ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ಸ್ಪೆಷಲ್ ಹಲಸಿನಕಾಯಿ ಕಬಾಬ್, ಮದುವೆ ಮನೇಲಿ ಮಾಡೋ ಥರ. ಹೀಗೆ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಳ್ಳಿ, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಏನು ಹಲಸಿನಕಾಯಿ ಕಟ್ ಮಾಡಿ ಇಟ್ಕೊಂಡಿರ್ತೀರ ಅದನ್ನೆಲ್ಲ ಬೇಯಕ್ಕೆ ಹಾಕಿ ಒಂದು 10ರಿಂದ 12 ನಿಮಿಷ ಬೇಯಬೇಕಾಗುತ್ತದು. ಅದು ಬೆಂದು ಸ್ವಲ್ಪ ಸಾಫ್ಟ್ ಆದಮೇಲೆ ನೀರೆಲ್ಲ ಡ್ರೈನ್ ಮಾಡ್ಕೊಳ್ಳೋಣ. ಹಲಸಿನಕಾಯಿ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಇದರಲ್ಲಿ ಫೈಬರ್ ಕಂಟೆಂಟ್ ಇರುತ್ತೆ, ಡೈಜೆಷನ್ಗೆ ಈಸಿ ಆಗುತ್ತೆ. ಈ ಮೈಸೂರು, ಮಂಡ್ಯ, ತುಮಕೂರು, ಮಾಗಡಿ ಸೈಡವರು ಬಳಸ್ತಾರೆ ಹಲಸಿನಕಾಯಿನ ಅಡುಗೆಗೆಲ್ಲ. ಇನ್ನೂ ಯಾವ್ದಾದ್ರು ಊರು ಬಿಟ್ಟಿದ್ರೆ ಬೇಜಾರು ಮಾಡ್ಕೋಬೇಡಿ. ಮತ್ತು ನೋಡಿ ಇವಾಗ ಬೆಂದಿದೆ, ಅದನ್ನ ನೀರೆಲ್ಲ ಡ್ರೈನ್ ಮಾಡ್ಕೊತಾ ಇದ್ದೀನಿ. ಡ್ರೈನ್ ಮಾಡಿ ಆರಕ್ಕಿಟ್ಬಿಡಿ. ಮ್ಯಾರಿನೇಟ್ ಮಾಡ್ಕೊಳ್ಳೋಣ. ಒಂದು 4 ಸ್ಪೂನ್ ಮೊಸರು, ಅರ್ಧ ಸ್ಪೂನ್ ಜಿಂಜರ್ ಗಾರ್ಲಿಕ್ ಪೇಸ್ಟ್, ಇದೊಂದು ಹಾಫ್ ಆನ್ ಅವರ್ ಇಡಬೇಕಾಗತ್ತೆ ಮ್ಯಾರಿನೇಟ್ ಮಾಡಿ, ಅವಾಗ ಚೆನ್ನಾಗಿ ಬರುತ್ತೆ. ಆಮೇಲೆ ಗರಂ ಮಸಾಲ 1.5 ಸ್ಪೂನು, ಕಬಾಬ್ ಪೌಡರು ನಾನು ರೆಡಿಮೇಡೇ ತೊಗೊಂಡಿದ್ದೀನಿ, 1 ಪ್ಯಾಕೆಟ್ ಹಾಕ್ಕೊತಾ ಇದ್ದೀನಿ. ಚಿಲ್ಲಿ ಪೌಡರ್ ಹಾಕ್ಕೊಳ್ಳೋಣ, 1.5 ಸ್ಪೂನ್ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಖಾರ ಇರಲಿ ಅಂದ್ಬಿಟ್ಟು. ಚಿಲ್ಲಿ ಪೌಡ್ರ್ ಆದಮೇಲೆ 1 ಸ್ಪೂನ್ ಧನಿಯಾ ಪೌಡರ್, ಸ್ವಲ್ಪ ಉಪ್ಪು. ಕಬಾಬ್ ಪೌಡ್ರಲ್ಲಿ ಉಪ್ಪಿರುತ್ತೆ, ಹಾಗಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ, ಉಪ್ಪು ಜಾಸ್ತಿ ಹಾಕಬೇಡಿ. ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಕಾರ್ನ್ ಫ್ಲೋರ್ ಹಾಕ್ಕೊತಾ ಇದ್ದೀನಿ, 4 ಸ್ಪೂನ್ ಹಾಕ್ಕೊಂಡಿದ್ದೀನಿ ಕಾರ್ನ್ ಫ್ಲೋರು. ನಾನು ಒಂದು ಅರ್ಧ kg ಇರ್ಬೋದು ಅದು ಬೇಯಿಸಿರೋದು ಹಲಸಿನಕಾಯಿ. ಸೊ ಹಾಗಾಗಿ ಆ 4 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ನೀವು ಮ್ಯಾರಿನೇಟ್ ಮಾಡ್ಕೊಳ್ಳೋಕ್ಕೆ ನೋಡ್ಕೊಳ್ಳಿ, ನಿಮ್ಮದು ಕ್ವಾಂಟಿಟಿ ಎಷ್ಟಿದೆ ಅದಕ್ಕೆ ತಕ್ಕನಾಗಿ ಹಾಕ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ. ಗಂಟಿರಬಾರ್ದು, ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು.
ಒಂದು ಸ್ಪೂನ್ ಅಕ್ಕಿ ಹಸಿಟ್ಟು ಹಾಕ್ಕೊತಾ ಇದ್ದೀನಿ. ಅದು ಎಲ್ಲ ಮಿಕ್ಸ್ ಆದಮೇಲೆ ಒಂದು ಸ್ಪೂನ್ ಅಕ್ಕಿ ಹಸಿಟ್ಟು ಹಾಕ್ಕೊಂಡು ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ನೋಡಿ, ಇದು ಚೆನ್ನಾಗಿ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಿಂಗೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಒಂದೇ ಸಲ ನೀರು ಹಾಕ್ಕೊಂಬಿಟ್ರೆ ಚೆನ್ನಾಗಿ ಬರೋಲ್ಲ, ತುಂಬ ತೆಳುವಾಗೋದು ಆ ಥರ ಎಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ನೋಡ್ಕೊಳ್ಳಿ ಕ್ವಾಂಟಿಟಿ. ನೀವು ಏನು ಕುಕ್ ಮಾಡಿ ಇಟ್ಕೊಂಡಿದ್ದೀರಾ ಜಾಕ್ ಫ್ರೂಟ್ದು ಪೀಸಸ್ಸು, ಅದಕ್ಕೆ ಸಾಕಾಗುತ್ತಾ ನೋಡ್ಕೊಳ್ಳಿ. ನೋಡಿ, ಈ ಕನ್ಸಿಸ್ಟೆನ್ಸಿ ಬಂದರೆ ಸಾಕು. ಆವಾಗ ನಿಮಗೆ ಕರೆಕ್ಟಾಗಿ ಏನು ಕುಕ್ ಮಾಡಿ ಇಟ್ಕೊಂಡಿದ್ದೀರಾ ಅದಕ್ಕೆಲ್ಲ ಅಂಟ್ಕೊಳ್ಳುತ್ತೆ. ನಾಲ್ಕು ಸೈಡು ನೀಟಾಗಿ ಅಂಟ್ಕೋಬೇಕು ಅದು. ನಾನು ಈಗ ಏನು ಮಾಡ್ತಾಯಿದ್ದೀನಿ ಅದನ್ನು ಸ್ವಲ್ಪ ನೀಟಾಗಿ ನೋಡ್ಕೊಳ್ಳಿ. ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಮಾಡಿದ್ರೆ ಪದೇ ಪದೇ ಮಾಡ್ತಾ ಇರ್ತೀರ. ಮಂಗಳೂರು ಸೈಡ್ನವರೆಲ್ಲ ತುಂಬ ಮಾಡ್ತಾರೆ ಹಲಸಿನಕಾಯಲ್ಲಿ ಏನೇನೋ ಐಟಮ್ಮು. ಒಂದು ಸಲ ಕಬಾಬ್ ಟ್ರೈ ಮಾಡಿ ನೋಡಿ. ನೋಡಿ, ಈ ಲೆವೆಲಿಗೆ ಕಲಸಿಟ್ಕೊಂಡಿದ್ದೀನಿ. ಅದ್ರ ಮೇಲೆ ಲಾಸ್ಟಿಗೆ ಒಂಚೂರು ಕರಿಬೇವಿನ ಸೊಪ್ಪು ಎಲ್ಲ ಕಲಸಿಟ್ಮೇಲೆ ಸ್ವಲ್ಪ ಮೇಲೆ ಕಾರ್ನ್ಫ್ಲೋರ್ ಹಾಕಿ ಬಿಡಬೇಕು ಎಲ್ಲ ಕಡೆಯೂ. ನಿಂಬೆಹಣ್ಣು ರಸ ಸ್ವಲ್ಪ ನೋಡಿ, ಕಾರ್ನ್ಫ್ಲೋರ್ ಹಾಕಿ ಹಂಗೆ ಉದುರಿಸಿ ಬಿಟ್ಬಿಡಿ. ಈಗ ಒಂದು 30 ಮಿನಿಟ್ಸ್ ಸೆಟ್ ಆಗೋಕ್ಕೆ ಮುಚ್ಚಿಟ್ಬಿಡಿ, ಮ್ಯಾರಿನೇಟ್ ಮಾಡಿ. ಅವರ್ ಆದಮೇಲೆ ಅದು ಸೆಟ್ಟಾಗಿರುತ್ತೆ. ಅದನ್ನು ತೊಗೊಂಡು ತಿರ್ಗಾ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಯಾಕಂದರೆ ಮೇಲ್ಗಡೆ ಎಲ್ಲ ಕಾರ್ನ್ಫ್ಲೋರ್ ಉದುರಿಸಿರ್ತೀರಲ್ಲ, ಅದು ಮಿಕ್ಸ್ ಮಾಡಿಕೊಂಡು ಕಾಯ್ದಿರೋ ಎಣ್ಣೆಗೆ ಫ್ರೈ ಮಾಡೋಕ್ಕೆ ಹಾಕಿ ಡೀಪ್ ಫ್ರೈ ಮಾಡ್ಕೊಳ್ಳಿ. ಅದು ಕಪ್ಪಾಗಬಾರ್ದು, ಕೆಂಪಿರಬೇಕು, ಅದು ನೋಡ್ಕೊಳ್ಳಿ. ಮೊದಲೇ ಅದು ಕುಕ್ಕಾಗಿರೋದ್ರಿಂದ ನಿಮಗೆ ಜಾಸ್ತಿ ಟೈಮ್ ಏನು ಹಿಡಿಯಲ್ಲ, ಬೇಗ ಕುಕ್ಕಾಗುತ್ತೆ ಇದು. ಇಷ್ಟು ಕುಕ್ಕಾದರೆ ಸಾಕು, ತೆಗೆದ್ಬಿಡಿ. ನೋಡಿ, ಇಷ್ಟು ಕುಕ್ಕಾದರೆ ಸಾಕು. ಅದೀಗ ಓಪನ್ ಮಾಡಿ ತೋರಿಸ್ತೀನಿ. ತುಂಬ ಟೇಸ್ಟಿಯಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.